ಅದು ಸುರೇಶ್ ಹೆಬ್ಳಿಕರ್.
ಸೊ ಹಾಗಾಗಿ ಸುರೇಶ್ ಹೆಬ್ಲಿಕರ್.
ಆದರೆ ಹೆಬ್ಳಿಕರ್ ಅಂತ ಬಂದದ್ದು ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದ ಬಂತದು ಬಹುಶಃ. ಹೆಬ್ಬಳ್ಳಿ ಅಂದರೆ ಹೆಬ್ಬಳ್ಳಿಕರ್, ಹೆಬ್ಬಳ್ಳಿ ನಾವು ಕನ್ನಡದವರೇ. ಆದರೆ ಕೆಲವರು ಈ ಕರ್ ಅಂತ ಅಂದ್ಕೊಳ್ಳಿ ಇವರೇನು ಮಹಾರಾಷ್ಟ್ರದವರೇನೋ ಅಂತ ಅನಿಸ್ತಾರೆ.
ಮಹಾರಾಷ್ಟ್ರದವರು.
ಬಟ್ ಎನಿವೇ, ನನಗೆ ಸ್ಕೂಲೊಳಗೆ ಇಂಟ್ರೆಸ್ಟ್ ಇರಲಿಲ್ಲ ಹೆಚ್ಚು ಆವಾಗ.
ನೈಸ್.
ನಾನು ಫಸ್ಟ್ ಟೈಮ್ ಸ್ಕೂಲಿಗೆ ಹೋದಾಗ ಪ್ರೆಸೆಂಟೇಷನ್ ಕಾನ್ವೆಂಟ್ ಸ್ಕೂಲು, ಅಲ್ಲಿ ಒಳಗೆ ಒಂದು ಚರ್ಚ್ ಇತ್ತು. ನಾನು ನೋಡಿದೆ, ಅಲ್ಲಿ ಒಬ್ಬಳು ನನ್ನ ಕೂತಿದ್ಲು ಟೀಚರು, ಸುಂದರವಾಗಿದ್ಲು ಭಾಳ ಅವಳು. ನನ್ನ ನೋಡಿದ್ಲು, ಸ್ವಲ್ಪ ಆಕೆ ನಗಿ ಬಂತು, ನನ್ನನ್ನು ಹಿಂಗೆ ಕೈ ಹಿಡ್ಕೊಂಡು. ಆಮೇಲೆ ಅದು ನಾವು ಕ್ರಿಶ್ಚಿಯನ್ರು ಮಾತ್ರ ಹೋಗ್ತೀವಿ, ನಮಗೆ ಅದು ಅಲ್ಲಿ ಹೋಗಿ ನಾವು ಪ್ರೇಯರ್ ಮಾಡಬೇಕಾಗತ್ತೆ ಅಂತಂದ.
ಪ್ರೇಯರ್.
ನಾ ಏನೋ ದೊಡ್ಡ ಭಯ ಮಾಡಿದ್ದೇನೆ ಅಂತ ಹೇಳಿ ಒಂದು ಗಿಡದ ಹಿಂದೆ ಹೋಗಿ ನನಗೆ ಕ್ಷಮಿಸು ದೇವರೇ, ನಾನು ಇನ್ನೂ ಹೋಗೋಣ ಅಂತ.
ನೂರೊಂದು ನೂರೊಂದು ನೆನಪು.
ಸ್ಕೂಲ್ಗಳಲ್ಲಿ ಈ ಕಲ್ಚರಲ್ ಆ್ಯಕ್ಟಿವಿಟೀಸು ಇದರಲ್ಲೆಲ್ಲ ಇದ್ರ ಸರ್ ಏನಾದರೂ?
ಇಲ್ಲ, ನಾನು ಸ್ಕೂಲ್ನಲ್ಲಿ ಯಾವುದೇ ಆ ಥರ ಕಲ್ಚರಲ್ ಆ್ಯಕ್ಟಿವಿಟಿ, ಡ್ರಾಮಾ ಗೀಮಾ ಏನು ಮಾಡ್ತಿರಲಿಲ್ಲ.
ಯಾವ ಸ್ಕೂಲು ಸರ್ ನೀವು ಓದಿದ್ದು?
ನಾನು ಪ್ರೆಸೆಂಟೇಷನ್ ಕಾನ್ವೆಂಟ್ ಅಂತ ಕನ್ನಡ ಸ್ಕೂಲೇ ಧಾರವಾಡನಲ್ಲಿ.
ಎಲ್ಲಿ? ಧಾರವಾಡದಲ್ಲಿ.
ಅಲ್ಲಿ ಅಂದರೆ 4ನೇ ತರಗತಿವರೆಗೆ ಅಲ್ಲಿತ್ತು. 4ನೇ ತರಗತಿ ಆದಮೇಲೆ ಮಿಷನ್ ಹೈಸ್ಕೂಲ್ ಅಂತ ಇದೆ. ಅಂದರೆ ನಮ್ಮಲ್ಲಿ ಭಾಳಷ್ಟು ಸ್ಕೂಲ್ಸ್ ಇರಲಿಲ್ಲ. ಮಿಷನ್ ಹೈಸ್ಕೂಲ್ ಒಂದು, KE board ಮತ್ತು ಕರ್ನಾಟಕ. ಸೊ ಮಿಷನ್ ಹೈಸ್ಕೂಲ್ ನಮ್ಮ ಅಣ್ಣ ಕಲ್ತಿದ್ದ ಅಂತ ನನಗೂ ಅಲ್ಲಿ ಹಾಕಿದರು.
ಅಕಾಡೆಮಿಕ್ಸಲ್ಲಿ ಹೇಗಿದ್ರಿ ಸರ್? How?
ತುಂಬ ಚೆನ್ನಾಗಿತ್ತು ಮಿಷನ್ ಹೈಸ್ಕೂಲ್.
ಓ
ಬಂಗೇರ ಅಂತ ಪ್ರಿನ್ಸಿಪಾಲ್ ಇದ್ದರು, ಇವತ್ತು ಜ್ಞಾಪಕ ಇದೆ. ಅವರು ತುಂಬ ಒಳ್ಳೆ ಮನುಷ್ಯರು ಅವರೆಲ್ಲ. ಅಲ್ಲಿ ನೆಗಳೂರು ಮಾಸ್ತರ್ ಅಂತಿಬ್ಬರು, ಆಮೇಲೆ ಶ್ರೀಖಂಡೆ ಅಂತಿಬ್ಬರು ಇದ್ದರು, ಆಮೇಲೆ ಲಾಡ್ ಅಂತ ಇನ್ನೊಬ್ಬರು ಇದ್ದರು. ನನ್ನ ಮೇಲೆ ತುಂಬ ಪ್ರಭಾವ ಬೀರಿದವರು. ಜೋಶಿ ಅಂತ ಒಬ್ಬರು ಮಾಸ್ತರ್ ಇದ್ದರು. ಸೊ ನನ್ನ ಕನ್ನಡದ ಮೇಲೆ, ಕನ್ನಡ ಇದು ಚೆನ್ನಾಗಿ ಅವರು ಮಾತನಾಡ್ತಾ ಇರ್ಬೇಕಾದ್ರೆ ನಾನು ಕನ್ನಡದ ಬಗ್ಗೆ ಒಮ್ಮೊಮ್ಮೆ ಇಂಟ್ರೆಸ್ಟ್ ತೋರಿಸೋನು. ನನಗೆ ತುಂಬ ಇಂಟ್ರೆಸ್ಟ್ ಇದೆ ಈ ಶಬ್ದ ಇದು ವಿಷಯದಲ್ಲಿ ಅಂತ ನನಗೇನೇನೋ ಹೇಳೋರು ಅವರು. ಆಮೇಲೆ ಖಾದ್ರಿ ಅಂತ ಒಬ್ಬರು ಇದ್ದರು, ಸ್ವಚ್ಛವಾಗಿ ಉರ್ದು ಮಾತನಾಡೋರು ಅವರು.
ಓ
ಎಷ್ಟು ಸುಂದರವಾಗಿ ಉರ್ದು ಕಲಿಸ್ತಾ ಇದ್ರು ಮಕ್ಕಳಿಗಿಂತ. ಅವರು ಒಂದು ಟೋಪಿ ಹಾಕ್ಕೊಂಡು ಕೆಂಪು ಮನುಷ್ಯ, ನನಗೆ ಅವ್ರು ನೋಡೋದು ಭಾಳ ಅಂತ ಆನಂದ ಆಗೋದು. ಆದರೆ
ಹೆಬ್ಳಿಕರ್ ಅನ್ನೋದು ನಿಮ್ಮ
ಹೆಬ್ಬಳ್ಳಿ ಅಂತ ನಮ್ಮ ಧಾರವಾಡದಿಂದ ಒಂದು 10 ಕಿಲೋಮೀಟ್ರು ದೂರ ಹೋದರೆ 10-15 ಕಿಲೋಮೀಟ್ರ್ ಹೆಬ್ಬಳ್ಳಿ ಅಂತ ಹಳ್ಳಿ ಇದೆ.
ಓಕೆ
ಆ ಹೆಬ್ಬಳ್ಳಿ ಜಾಗೀರ್ದಾರ್ ನಾವು.
ಓಕೆ. ಸೊ ಹಾಗಾಗಿ ಸುರೇಶ್ ಹೆಬ್ಲಿಕರ್
ಒಂದು ಸುರೇಶ್ ಹೆಬ್ಳಿಕರ್. ಆದರೆ ಹೆಬ್ಳಿಕರ್ ಅಂತ ಬಂದದ್ದು ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದ ಬಂತದು ಬಹುಶಃ. ಹೆಬ್ಬಳ್ಳಿ ಅಂದರೆ ಹೆಬ್ಬಳ್ಳಿಕರ್, ಹೆಬ್ಬಳ್ಳಿ ನಾವು ಕನ್ನಡದವರೇ. ಆದರೆ ಕೆಲವರು ಈ ಕರ್ ಅಂತ ಅಂದ್ಕೊಳ್ಳಿ ಇವರೇನು ಮಹಾರಾಷ್ಟ್ರದವರೇನೋ ಅಂತ ಅನಿಸ್ತಾರೆ.
ಮಹಾರಾಷ್ಟ್ರದವರು. ಯಾ,
ನಮ್ಮ ಈ ಪ್ರಸನ್ನ ಇದು ಇದನ್ನು ಬಾಲರು, ನೀವೆಲ್ಲ ಅವನಪ್ಪ ಜೋಗಳೇಕರು, ಇವನು ಹೆಬ್ಳಿಕರ್, ನೀವೆಲ್ಲ ಒಂದೇ ಅನ್ನೋ. ಅಲ್ಲಪ್ಪ, ನಾನು ಕನ್ನಡದಾನು, ಪಕ್ಕ ಕನ್ನಡದಾನು, ಇಲ್ಲೇ ಹೆಬ್ಬಳ್ಳಿಕರ್ ಅಂತಂದರೆ ಹೆಬ್ಬಳ್ಳಿ ಹಳ್ಳಿ ನಮ್ಮದು. ಆಮೇಲೆ ಆ ಹಳ್ಳಿ ಇಡೀ ಧಾರವಾಡ ಜಿಲ್ಲೆಯಲ್ಲಿ ದೊಡ್ಡ ಹಳ್ಳಿ, ದೊಡ್ಡ ಗ್ರಾಮ, ಬಿಗ್ಗೆಸ್ಟ್ ವಿಲೇಜ್ ಅದು.
ಓಕೆ.
ಆಮೇಲೆ ಅಲ್ಲಿ ನಮ್ಮ ತಂದೆ ನನಗೆ ಭಾಳ ಹೇಳೋರು ತಮ್ಮ ಅವರ ಜೀವನದ ಬಗ್ಗೆ. ಅವರು ಸ್ಕೂಲಿಗೆ ಬರ್ಬೇಕಾದ್ರೆ ಅಲ್ಲಿ ವಿದ್ಯಾರಣ್ಯ ಹೈಸ್ಕೂಲ್ ಇದೆ, ಮುಂಚೆ ಅದಕ್ಕೆ ವಿಕ್ಟೋರಿಯಾ ಹೈಸ್ಕೂಲ್ ಅಂತ, ಅಂದರೆ ಬ್ರಿಟಿಷರು ಕಟ್ಟಿದ್ದದು.
ಓಕೆ.
ಅಲ್ಲಿ ಕಲೀಲಿಕ್ಕೆ ಬರ್ತಿದ್ರು ಅವರು, ಕುದುರೆ ಮೇಲೆ ಬರೋರು ಸುಮಾರು.
ನಿಮ್ಮ ತಂದೆಯವರು?
ಹಾಂ, ನಮ್ಮ ಫಾದರ್, ನಮ್ಮ ತಂದೆ ಅವರ ಅಜ್ಜ, ಅವರ ತಂದೆ ಅವರಿಗೆ ಒಂದು 2 ಕುದುರೆ ಇಟ್ಟಿದ್ರಂತೆ ಒಂದೊಂದು ಸರ್ತೆ. ಸೊ ಅವರು ಒಮ್ಮೊಮ್ಮೆ ಹೇಳೋರು, ಒಂದೊಂದು ಸರ್ತೆ ಕುದುರೆ ನಾನು ವಾಪಸ್ ಹೋಗ್ಬೇಕಾದ್ರೆ ಅದು ಹೋಗ್ತಾನೇ ಇರಲಿಲ್ಲ, ಒಂದು 3-4 ಕಿಲೋಮೀಟ್ರ್ ಹೋದಾದ್ಮೇಲೆ ನಿಂತು ಬಿಡೋದು. ಅದಕ್ಕೆ ಅವರು ದೆವ್ವದ ಮೇಲೆ ಅವರಿಗೆ ಒಂದು ಸ್ವಲ್ಪ ನಂಬಿಕೆ, ಅದು ಕುದುರೆ ಯಾರು ಹೇಳಿದ್ರಂತ ದೆವ್ವ ನೋಡ್ತದೆ ಅಂತ.
ಓ,
ಸೊ ಅವ್ರಿಗೆ ಆಮೇಲೆ ನಮ್ಮ ತಂದೆಗೆ ಈ ಸ್ವಲ್ಪ ಫಾರಿನ್ ಲಿಟ್ರೇಚರ್ ಅಂತಂದರೆ ಈ ಇಂಗ್ಲೀಷ್ ಪುಸ್ತಕಗಳನ್ನು ಓದೋದು ತುಂಬ ಇಂಟ್ರೆಸ್ಟ್ ಇತ್ತು.
ಏನು ಕೆಲಸ ಮಾಡ್ಕೊಂಡಿದ್ದು ಸರ್ ತಂದೆಯವರು?
ಅವ್ರೇನು ಕೆಲಸ ಮಾಡ್ತಾರೆ, ನಮ್ಮ ಹೊಲಗಳಿದ್ದು, ಲ್ಯಾಂಡ್ಸ್ ಇತ್ತು ಹೀಗೆ.
ಓ, ಲ್ಯಾಂಡ್. ಓಕೆ.
ಸೊ ಬಟ್ ಲ್ಯಾಂಡಿಗೆ ಏನು ಆವಾಗ ವ್ಯಾಲ್ಯೂ ಇರಲಿಲ್ಲ. ಯಾಕಂತಂದರೆ ಇಡೀ ಒಂದು ಗ್ರಾಮದಲ್ಲಿ ಏನು 6-8 ಸಾವಿರ ಎಕರೆ ಭೂಮಿ ಒಂದು 6 ಫ್ಯಾಮಿಲಿ ಒಳಗೆ ಇದು ಆಗಿತ್ತದು, ಅದನ್ನು ವಿಲೇವಾರಿ ಆಗಿತ್ತು 6 ಫ್ಯಾಮಿಲಿ. ಬಟ್ ಏನಾಗೋದು ಅಂತಂದರೆ ಲ್ಯಾಂಡಿಗೆ ಯಾವಾಗ ಪಾಪ್ಯುಲೇಷನು ಕಡಿಮೆ ಇತ್ತು, ಸುಮಾರು 50-60 ವರ್ಷ. ಸೊ ಅದಕ್ಕೆ ಹೆಚ್ಚು ಇದು ಇರ್ತಿರಲಿಲ್ಲ ಲ್ಯಾಂಡಿಗೆ ವ್ಯಾಲ್ಯೂ. ಸೊ ಏನೋ ಒಂದು ಮನೆಯೊಳಗೆ ಐಟಮ್ ಆಯಿತು, ಒಂದು ಮುಂಜಿ ಮದುವೆ ಮಾಡಬೇಕು ಅಂದ್ರೆ ಒಂದು ಹೊಲ ಮಾರೋದು, ಒಂದು 2 ಎಕರೆ ಮಾರು, 3 ಎಕರೆ ಮಾರು. ಸೊ ಹೀಗೆ ನಮ್ಮ ಅಜ್ಜಿ ಅಂತ ಹೇಳಿದ್ನಲ್ಲ, ನಮ್ಮ ಅಜ್ಜಿಗೆ ತುಂಬ ಪ್ರಾಪರ್ಟಿ ಬಂದಿತ್ತು ಈ ಧಾರವಾಡದ್ದು. ಬಟ್ ಆ ಧಾರವಾಡದಲ್ಲಿ ಈಗ ಧಾರವಾಡದಿಂದ ಹುಬ್ಬಳ್ಳಿ ಅಲ್ಲಿ ನ್ಯಾಷನಲ್ ಹೈವೇ ಇದೆ ಅಲ್ಲ, ಅಲ್ಲಿ ತುಂಬ ಪ್ರಾಪರ್ಟಿ ಇತ್ತು ಅವಳದು. ಅದು ನಮ್ಮ ತಂದೆಯವರು ಹೀಗೆ ಏನೋ ಒಂದು ಒಕೇಜನ್ ಬಂದ ಕೂಡಲೇ 1 ಎಕರೆ ಮಾರು, ಒಂದು 10 ಗುಂಟೆ ಮಾರು. ಸೊ ಭಾಳ ವಿಚಿತ್ರ ಅನ್ನಿಸ್ತು ನನಗೆ, ಹೀಗೆ ಏನೋ ಮಾಡ್ತಿದ್ದಾರಲ್ಲ ಹೇಗೆ, ಇವತ್ತು ಒಂದು ಗುಂಟೆಯಲ್ಲಿ ತೊಗೋಬೇಕಂದ್ರೆ 20 ಲಕ್ಷ ಅಂತಾರೆ ಜನ, 20-25 ಲಕ್ಷ. ಸೊ ಆವಾಗ ಅದಕ್ಕೆ ವ್ಯಾಲ್ಯೂ ಇರಲಿಲ್ಲ. ಸೊ ಸಂಗೊಳ್ಳಿ ಅಂತ ಒಬ್ಬರು ಮಾಮಲೆದಾರ ಇದ್ದರು, ನನಗೆ ನಮ್ಮ ತಂದೆ ಹೇಳಿದ್ದು ಮಾಮಲೆದಾರ. ಆ ಸಂಗೊಳ್ಳಿಯವರು ಎರಡನೇ ಮಹಾಯುದ್ಧದಲ್ಲಿ ಸಕ್ಕರೆ ಸಿಗ್ತಿರ್ಲಿಲ್ಲ ಹೆಚ್ಚು ಅಂತ, ಯಾಕಂತಂದ್ರೆ ಅವಾಗೆಲ್ಲನೂ ಕ್ಯೂ ಒಳಗೆ ತೊಗೋಬೇಕು. 2 ಚೀಲ ಸಕ್ಕರೆ, ಯಾಕಂದ್ರೆ ನಮ್ಮನೆ ಮದುವೆ ಆಯಿತು ಅಂದರೆ ತುಂಬ ಜನ ಬರೋರಲ್ಲ, ಅವ್ರಿಗೆ ಸಕ್ಕರೆ ಬೇಕಾಗಿತ್ತು. ಅವರು ಮಾಮಲೆದಾರ ಇದ್ದಾರೆ ಅಂತೇಳಿ ಅವ್ರಿಗೇನೋ ಒಂದು 2 ಚೀಲ ಸಕ್ಕರೆ ಕೊಟ್ಟರಂತ. ಅದಕ್ಕೆ ಅವರು 1 ಎಕರೆ ಒಳಗೆ ಫ್ರೀ ಕೊಟ್ಬಿಟ್ಟಾರೆ.
1 ಎಕರೆ.
1 ಎಕರೆ ಆ ಹುಬ್ಬಳ್ಳಿ ಫ್ರೀ ಅಂತಂದರೆ ಏನೋ ಸ್ವಲ್ಪ ದುಡ್ಡು ತೊಗೊಂಡಿರ್ಬೇಕು. ಸೊ ಒಬ್ಬರು ಜಡ್ಜ್ ಇದ್ದರು, ಅವರು ಮಗ ಹೇಳಿದ, ನೋಡಪ್ಪ ನಿಮ್ಮ ತಂದೆ ಕೊಟ್ರಂತ ನಾವೊಂದು ದೊಡ್ಡ ಮನೆ ಕಟ್ಕೊಂಡಿವಿ ಅಲ್ಲಿ ಅಂತ ಹೇಳಿದ್ರು. ನೆನಪಿದೆ ನನಗೆ
ಆ್ಯಂಡ್ ನಾನು ಒಂದು ಕಡೆ ಕೇಳಿದ್ದೆ ಸುರೇಶ್ ಸರ್, ನೀವು ಫಸ್ಟ್ ಟೈಮು ಬೀಚ್ಗೆ ಹೋದಾಗ ನಿಮ್ಗೆ ತುಂಬ ಫ್ಯಾಸಿನೇಟಿಂಗ್ ಟೈಮ್ ಅಂತೆ.
ಭಾಳ ತುಂಬ. ನಾನು ನಮ್ಮ ಅಕ್ಕನ ಕರ್ಕೊಂಡು ಕಾರವಾರಕ್ಕೆ ಹೋಗಿದ್ದೆ.
ಹಾಂ,
ನಮ್ಮಕ್ಕ ಕಾರವಾರನಾಗಿದ್ದು ಸ್ವಲ್ಪ ದಿವಸ. ಆ ಹೋದಾಗ ಸಮುದ್ರ ನೋಡಿ ನನಗೆ ಹುಚ್ಚೆ ಹಿಡಿದು ಬಿಡ್ತದೆ.
ನೀವು ಕೆರೆನೇ ಸಮುದ್ರ ಅಂತ ಅಂದ್ಕೊಂಡಿದ್ದವರಲ್ಲ ಸರ್.
ಅಂದಾಗ ಸಮುದ್ರ, ಅದು ಕಾರವಾರ ಸಮುದ್ರನಕ ತುಂಬ ಸುಂದರವಾದದ್ದು, ಎಷ್ಟು ಸುಂದರ. ನಾನು 14 ವರ್ಷ ಇರಬೇಕು ಆವಾಗ.
ಇಷ್ಟು ಸುಂದರ.
ಸೊ ನೀವು ಫಸ್ಟ್ ಟೈಮ್ ಸಮುದ್ರ ನೋಡ್ತಾ ಇರೋದು
ಫಸ್ಟ್ ಟೈಮ್ ನಾನು ಸಮುದ್ರ ನೋಡೋದು 14-15 ವರ್ಷ. ಅದು ಬೆಟ್ಟದ ಇಳಿದು ಬೆಟ್ಟದ ಕೆಳಗೆ ಹೋಗಿ ಎಲ್ಲ ಮಾಡಿ ಹೋದಾಗ ಸಮುದ್ರ ಬಂತು. ನನಗೆ ಆ ಕಾರವಾರ ರೋಡ್ ಹೋಗೋದೇ ಆ ಥರ ಇದೆ, ಅಷ್ಟು ಆಕರ್ಷಿತವಾದಂಥ ಸೈಟ್ಸ್ಗಳಿದ್ದಾವಲ್ಲಿ. ಇವತ್ತಿಗೂ ಸುಂದರವಾಗಿದೆ, ಇಲ್ಲಂತಲ್ಲ. ಆದರೆ ಏನಾಗಿದೆ ಅಲ್ಲಿ ನೇವಲ್ ಬರ್ಡು, ಈ ನೇವಿ ನಮ್ಮ ಎಸ್ಟಾಬ್ಲಿಷ್ಮೆಂಟ್ ಆಗಿ ಅದು ಇದು ಎಲ್ಲ ಕಟ್ಟಿದ್ದಾರೆ. ಬಟ್ ದಂಡಿ ಮೇಲೆ ಏನು ಕಟ್ಟಿಲ್ಲ. ಅಂದರೆ ನಮ್ಮ ಬೀಚಸ್ ಹಾಗೆ ಇದೆ ಇವತ್ತಿಗೂ, ಅಲ್ಲಿ ಆ ರೀತಿ ಇದೆ. ತುಂಬ ಸುಂದರವಾದಂಥ, ನನಗನ್ನಿಸ್ತದೆ ಕಾರವಾರ ಅತಿ ಸುಂದರವಾದಂಥ ಊರು ಅಂತ. ಆದರೆ ಅಲ್ಲಿ ಕೆಲವರು ಹೇಳಿದರು, ಬ್ರಿಟಿಷರು ಬಂದಾಗ ಲೈಕ್ ಮಾಡಿದರು, ಅದಕ್ಕೆ ಕಾರವಾರಕ್ಕೆ ಬಂದರು ಅವರು ಫಸ್ಟು. ಆದರೆ ಅವರು ಕುಮಟಾದಲ್ಲಿ ಮಾಡಬೇಕು ಅಂತಾರೆ. ಕುಮಟಾದಲ್ಲಿ ಕೂಡ ತುಂಬ ಸುಂದರವಾದಂಥ ಬೀಚ್ಗಳಿದ್ದಾವೆ, ಅದನ್ನು ಕುಮಟಾದಲ್ಲಿ ಶುರು ಮಾಡಿದರು ಅಂತ ಹೇಳಿದರು ಕೆಲವರು. ಬಟ್ ಅಲ್ಲೇನೇನೋ ಸ್ವಲ್ಪ ಅವ್ರಿಗೆ ಏನು ಕಷ್ಟ ಆಯಿತು ಗೊತ್ತಿಲ್ಲ. ಕಾರವಾರದಲ್ಲಿ ಅವರು ಇದು ನಮ್ಮ SP office, deputy commissioner office, then ಅಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಬಂದಿದ್ದರು, ಇದಕ್ಕೆ ಮಹಾತ್ಮ ಗಾಂಧಿ ಬಂದಿದ್ದರು, ಅವೆಲ್ಲ ಬೋರ್ಡ್ ಹಾಕಿದ್ದಾರೆ. ಸೊ ಸುಂದರವಾದಂಥ ಊರುಗಳು ಉತ್ತರ.
ನಿಮಗೆ ಫ್ಯಾಸಿನೇಟಿಂಗ್ ಆ ಬೀಚ್ ನೋಡ್ತಾ ಇರೋಂಗೆ, ಆ ಬೀಚ್ ನೋಡ್ತಾ ಇರೋಂಗೆ.
ಏನು ನನಗೆ ಬೀಚ್ ಮೇಲೆ ಹೋಗಿ ನಾನು 2-2 3-3 ಗಂಟೆ ಬೆಳಗ್ಗಿಂದ ಕೂಡೋನು ಅಲ್ಲೇ ನಾನು. ನಮ್ಮಕ್ಕ ಎಲ್ಲಿ ಹೋಗಿದ್ದೆ ಅಂತ, ಇಲ್ಲೇ ಎಲ್ಲ ಸಮುದ್ರ ಹತ್ರ ಹೋಗಿದ್ದೆ, ಎಲ್ಲಿ ಒಳಗೆ ಹೋಗಬೇಡಪ್ಪ ಅಂತನ್ನೋಳು. ಯಾಕಂದ್ರೆ ಆ ತೆರೆಗೆರೆ ನೋಡಿ ಅವ್ರಿಗೆ ಗಾಬರಿ ಆಗೋದು. ಸೊ ಅಷ್ಟು ಸುಂದರವಾದಂಥ ಬೀಚು ನನಗೆ ಭಾಳಷ್ಟು ಇದು ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅಂದರೆ ಆವಾಗ ಸ್ವಲ್ಪ ಧೈರ್ಯನೂ ಬೇಕಲ್ಲ, ನಾವು ಸಣ್ಣ ಹುಡುಗ, ಬೇರೆ ಯಾರು ನಮ್ಮ ಫ್ರೆಂಡ್ಸ್ ಇರಲಿಲ್ಲ. ಸೊ ಅದೇ ರೀತಿ ದಾಂಡೇಲಿ ಕೂಡ ನಾನು ಹೋಗಿದ್ದೆ.
ಓಕೆ,
ದಾಂಡೇಲಿ ಹೋದಾಗ ಅನ್ಕ ಇಷ್ಟು ಥಿಕ್ ಅಂದರೆ ಆ ಬೆಳಗಾವಿಯಿಂದ ನಾವು ಬಸ್ಲಿ ಹೋಗಿದ್ವಿ. ನಮ್ಮ ಅಕ್ಕ, ನಮ್ಮ ತಾಯಿಯ ತಂಗಿ ಮಗಳು, ಅವಳು ಕರ್ಕೊಂಡು ನಾನು ಹೋಗಿದ್ದೆ. ದೊಡ್ಡ ಅವಳು ಮದುವೆ ಆಗಿತ್ತು, ಮಗು ಆಗಿತ್ತು. ಅಲ್ಲಿ ಅವರ ಗಂಡ ಡಾಕ್ಟರ್ ಇದ್ದರು ದಾಂಡೇಲಿಯಲ್ಲಿ. ಆ ದಾಂಡೇಲಿಯಲ್ಲಿ ಹೋದ್ರೆ ಬಂದು ಮನೆ ನಮಗೆ ಯಾರೋ ಹೇಳಿದರು, ನೋಡಪ್ಪ ನೀನು ಅಲ್ಲೇ, ಅಂದರೆ ಈ ಪೈಖಾನೆ ಅಂತಾರಲ್ಲ ನಮ್ಮ ಟಾಯ್ಲೆಟು, ಆವಾಗ ಹೊರಗೆ ಇರೋವು.
ಹಾಂ
ಆ ಹೊರಗೆ ಇರ್ಬೇಕಾದ್ರೆ ನೀನು ಬಾಗಿಲ ಬಡಿದು ಹೋಗು, ಯಾಕಂತಂದ್ರೆ ಇಲ್ಲಿ ಯಾರೋ ಹೇಳಿದರು ಒಂದು ಸರ್ತೆ ಟಾಯ್ಲೆಟ್ ಒಳಗೆ ಹೋದಾಗ ಒಳಗೆ ಚಿರತೆ ಕೂತಿತ್ತು ಅಂತ ಹೀಗೆ. ಸೊ ಆ ಒಂದು ಭಯದಿಂದ, ಯಾಕಂದರೆ ಅಲ್ಲಿ ದಾಂಡೇಲಿ ಅಷ್ಟು ದಟ್ಟವಾದಂಥ ಕಾಡು. ನಾನು ಹೋದಾಗ ಹೊರಗೆ ಬರಲಿಕ್ಕೆ ಅಂಜಿಕೆ ಬರ್ತಿತ್ತು. ಅಲ್ಲಿ ಎಲೆಕ್ಟ್ರಿಸಿಟಿ ಇತ್ತು ಒಮ್ಮೊಮ್ಮೆ, ಕಾಡೊಳಗೆ ಎಲೆಕ್ಟ್ರಿಸಿಟಿನೂ ಒಮ್ಮೊಮ್ಮೆ ಹೋಗ್ಬಿಡೋದು. ಸೊ ಈ ರೀತಿ ನಾನು ಅನೇಕ ರೀತಿಯ ಈ ಕಾಡುಗಳು, ಸಮುದ್ರ, ಆಮೇಲೆ ನೀವು ಬೆಟ್ಟಗಳಿಂದ ಕೆಳಗಿಳಿಬೇಕಾದ್ರೆ ಒಮ್ಮೊಮ್ಮೆ ನದಿ ಕಾಣಿಸ್ತದೆ. ಆ ಸುಂದರವಾದಂತಹ ದೃಶ್ಯಗಳು ನನ್ನ ಬಾಲ್ಯದಲ್ಲಿ ಬಂದಿದ್ದು ಬಹುಶಃ ನನಗೆ ಎಂದೆಂದೂ ಬರೀಲಿಕ್ಕಾಗೋದಲ್ಲ ಅನ್ನಿಸ್ತದೆ.
ಸರ್, ನೀವು ಆವಾಗಲೇ ಮಾತಾಡ್ತಾ ಹೇಳ್ತಿದ್ರಿ, ಅಲ್ಲಿ ನೀವು ಹೊಲದ ಹತ್ರ ಹೋಗ್ತಿದ್ರಿ, ಕೆರೆಯಲ್ಲಿ ಆಟ ಆಡ್ತಿದ್ರಿ ಅಂತ. ಮನೆಯಲ್ಲಿ ಗೊತ್ತಾಗ್ತಿತ್ತಾ ಇದೆಲ್ಲ ನೀವು ಮಾಡ್ತಿದ್ದ ತರಲೆಗಳು ಮನೆಯಲ್ಲಿ ಗೊತ್ತಾಗ್ತಿತ್ತಾ?
ಹಾಂ, ನಮ್ಮ ಮನೆಯಲ್ಲಿ ನಾನು ಒಂದು ಸರ್ತೆ ನಮ್ಮ ಅಣ್ಣ ನನಗೆ ಹಿಡಿದ, ದೊಡ್ಡಣ್ಣ.
ಹಾಂ,
ಅವನು ನಾನು ಬರ್ಬೇಕಾದ್ರೆ ಇಲ್ಲಿ ಅವನು ನಮ್ಮಣ್ಣ ಬರ್ತಾ ಇದ್ದಾನೆ ಅಂತ ಗೊತ್ತಾಯಿತು. ನಾನು ಹಿಂದೆ ಹೋಗಿ ನಾನು ಅಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದೆ. ಅವನು ಬಂದ, ನಿಂತ, ನೋಡಿದ, ನನ್ನನ್ನು ಹಿಡ್ಕೊಂಡು ಹೋದ.
ಏನು ಮಾಡ್ತೀರಿ? ಇಲ್ಲ ಇಲ್ಲೇ ಸುಮ್ಮನೆ. ಅಲ್ಲ, ನೀವು ಸ್ಕೂಲಿಗೆ ಹೋಗಿಲ್ಲ? ಇಲ್ಲ, ಹೋಗಿದ್ದೆ ಬೆಳಿಗ್ಗೆ, ಏನೋ ತಪ್ಪು ಹೇಳಿದೆ. ಇಲ್ಲ, ಅವ್ನಿಗೆ ಗೊತ್ತಾಯ್ತು ನಾನು ಸ್ಕೂಲ್ ತಪ್ಪಿಸಿದ್ದೇನೆ ಅಂತ. ಅಲ್ಲೇನಿತ್ತು, ನಮ್ಮ ಒಂದು ಸರ್ತೆ ನಮ್ಮ ತಾಯಿಗೆ ಡೌಟ್ ಬಂತು, ನಾನು ವಾಪಸ್ ಹೋಗೋದು ಅಂದರೆ ನಮ್ಮ ಈ ಸಂಗವ್ವ ಅಂತ ಇದ್ದಲ್ಲ, ಅವಳ ಮನೆಯೊಳಗೆಲ್ಲ ಆಟ ಆಡಿ ಕೊಳಗೆ ಒಂದು 2-3 ಗಂಟೆ ಆದ ಕೂಡಲೇ ಸ್ಕೂಲ್ ಮುಗೀತದೆ ಅಂತ ಹೇಳಿ ಒಂದು ಸರ್ತಿ ಹೋದಾಗ ನಮ್ಮ ತಾಯಿ ಮತ್ತು ನಮ್ಮ ಅಕ್ಕ ಇಬ್ಬರೂ ಒಂದು ಹೊರಗೆ ಒಂದು ಕಟ್ಟೆ ಇತ್ತು, ಅಲ್ಲಿ ಕೂತ್ಕೊಂಡು ಮಾತಾಡ್ತಿದ್ರು.
ಸಂಘವರು
ಅದು ಎದಕ್ಕೋ ನಮ್ಮ ಒಳಗೆ ಹೋದರು ಅವ್ರು ಏನೋ ನೀರು ತರಲಿಕ್ಕೆ. ಅಷ್ಟರೊಳಗೆ ನಾನು ಕೆಳಗೆ ಹೋಗಿ ಅಲ್ಲೇ ಕೂತಿದ್ದೆ. ಆ ಕಟ್ಟೆ ಕೆಳಗೆ ಹೋಗಿ ಜಾಗ ಇರ್ತದೆ, ಅಲ್ಲಿ ಕೂತಿದ್ದೆ.
ಔಸ್ಕೊಂಡಿದ್ದು.
ಹಾಂ, ಹಚ್ಕೊಂಡಿದ್ದೆ. ಅದು ಸುಮಾರು ಅವ್ರು 1 ಗಂಟೆಯಲ್ಲೇ ಕೂತ್ಕೊಂಡಾರೆ. ಆಮೇಲೆ ಒಂದು ಸರ್ತಿ ನನ್ನ ಕಾಲು ಹಿಂಗೆ ಬಡಿತು, ಏನು ನೋಡ್ತಾರೆ ಅವ್ರಿಗೇನು ನೋಡಲಿಕ್ಕಾಗಿಲ್ಲ. ಬಟ್ ಏನೋ ಅದಾದಮೇಲೆ ನಾನು ಒಂದು ತಕ್ಷಣ ಹೊರಗಿಂದ ಬಂದಾಗ ಮಾಡಿ ಸ್ಕೂಲ್ ಮುಗೀತು ಮುಗೀತು ಅಂತ ಏನೋ ಹೇಳಿದೆ. ಏನೋ ಇಷ್ಟು ಬೇಗ ಹೆಂಗೆ ಮುಗೀತದೆ ಅಂತಂದ್ಲು ನಮ್ಮ ತಾಯಿ. ಬಹುಶಃ ಅವಳು ನಮ್ಮ ಅಣ್ಣಗೆ ಹೇಳಿರಬೇಕು ಅಂತ ಅನ್ನಿಸ್ತದೆ, ಏನೋ ಆಯಿತು. ಬಟ್ Anyway, ನನ್ನ ಸ್ಕೂಲೊಳಗೆ ಇಂಟ್ರೆಸ್ಟ್ ಇರಲಿಲ್ಲ ಹೆಚ್ಚು ಆವಾಗ.
Nice.
ನಾ ಹೇಳ್ತೀನಿ ಇನ್ನೊಂದಂದರೆ, ನಾನು ಫಸ್ಟ್ ಟೈಮ್ ಸ್ಕೂಲಿಗೆ ಹೋದಾಗ ಪ್ರೆಸೆಂಟೇಷನ್ ಕಾನ್ವೆಂಟ್ ಸ್ಕೂಲು, ಅಲ್ಲಿ ಒಳಗೆ ಒಂದು ಚರ್ಚ್ ಇತ್ತು ಚಿಕ್ಕದು. ಸೊ ಅಲ್ಲಿ ಹೋದಾಗ ನನಗೆ ಲಾಲಾ ಅಂತ ಒಬ್ಬ ಹುಡುಗ, ಭಾಳ ಕೆಂಪು ಹುಡುಗ ಎಲ್ಲ ಇದ್ದ. ಆಮೇಲೆ ನನ್ನ ಪಕ್ಕದಲ್ಲೇ ಕೂತ್ಕೊಂಡಿದ್ದ ಅವನು. ಆಮೇಲೆ ಗಂಟೆ ಹೊಡಿತು, ಹೊರಗೆ ಬಂದರು ಎಲ್ಲರೂ, ಫಸ್ಟ್ ಡೇ. ಆಮೇಲೆ ಎಲ್ಲ ಓಡಿ ಹೋಗಿ ಎಲ್ಲೋ ಹೋದರು, ನಾನು ಅವ್ರ ಜೊತೆಗೆ ಹೋದೆ. ಅಲ್ಲಿ ಹೋಗಿ ಎಲ್ಲ ಇದು ಮಾಡಲಿಕ್ಕೆ ಶುರು ಮಾಡಿದರು ಪ್ರೇಯರ್.
Prayer,
ನನಗೆ ಅದು ಬರ್ತಿರಲಿಲ್ಲ, ಇದು ಪ್ರೇಯರ್ ಹೇಗೆ ಮಾಡೋದು ಅಂತ. ನಾನು ನೋಡಿದೆ, ಅಲ್ಲಿ ಒಬ್ಬಳು ನನ್ನ ಕೂತಿದ್ಲು ಟೀಚರು, ಸುಂದರವಾಗಿದ್ಲು ಭಾಳ ಅವಳು. ನನ್ನ ನೋಡಿದ್ಲು, ಸ್ವಲ್ಪ ಆಕೆ ನಗಿ ಬಂತು, ನನ್ನನ್ನು ಹೆಂಗೆ ಕೈ ಹಿಡ್ಕೊಂಡು ಹಿಂಗೆ. ಆಮೇಲೆ ಅವನು ಲಾಲಾ ನನ್ನ ನೋಡಿದ, ಅವನು ಹೊರಗೆ ಬಂದ, ನೀನು ಕ್ರಿಶ್ಚಿಯನ್ನ? ಇಲ್ಲ, ನನ್ನ ಕ್ರಿಶ್ಚಿಯನ್ ಅಂದರೆ ಏನು ಗೊತ್ತಾಗಿಲ್ಲ ಒಮ್ಮೆಲೆ. ನಾನು ಇಲ್ಲಪ್ಪ ಅಂತೇನು ಅಂದೆ, ನಾನು ಕ್ರಿಶ್ಚಿಯನ್ ಅಲ್ಲ. ಮತ್ತೆ ಒಳಗೆ ಬಂದಿದ್ದೆಲ್ಲ, ಅಲ್ಲ ನೀವೆಲ್ಲ ಓಡಿ ಹೋದ್ರಿ, ಅದಕ್ಕೆ ನಾನು ಬಂದೆ ನಿಮ್ಮ ಜೊತೆಗೆ ಅಂತಂದೆ. ಆಮೇಲೆ ಅದು ನಾವು ಕ್ರಿಶ್ಚಿಯನ್ರು ಮಾತ್ರ ಹೋಗ್ತೀವಿ, ನಮಗೆ ಅದು ಅಲ್ಲಿ ಹೋಗಿ ನಾವು ಪ್ರೇಯರ್ ಮಾಡಬೇಕಾಗತ್ತೆ ಅಂತಂದ.
prayer,
ಹೌದಾ ಅಂತ ನಾ ಏನೋ ದೊಡ್ಡ ಭಯ ಮಾಡಿದ್ದೇನೆ ಅಂತ ಹೇಳಿ ಒಂದು ಗಿಡದ ಹಿಂದೆ ಹೋಗಿ ನನಗೆ ಕ್ಷಮಿಸು ದೇವರೇ, ನಾನು ಇನ್ನೊಮ್ಮೆ ಹೋಗೋಲ್ಲ ಅಂತ.
so so nice.
So ಈ ಥರ ಆ ನನ್ನ ಬಾಲ್ಯ ಅಂದರೆ ಈಗ ಅನೇಕ ರೀತಿಯ ಈ ಥರ ಎಲ್ಲ ಇರ್ತವಲ್ಲ, ಅಂದರೆ ಸಣ್ಣ ಪುಟ್ಟ ಈ ವಿಷಯಗಳು ಅವು ಹೇಳ್ಕೊತ ಹೋಗ್ಬೋದು. ಬಟ್ ಅಲ್ಲ,
ನೀವು ಚಿಕ್ಕ ವಯಸ್ಸಿನಲ್ಲಿರಬೇಕಾದ್ರೆ ನಿಮ್ಮ ತಾಯಿಯವರ ತಂಗಿ ಮನೆಗೆ ಬೆಳಗಾಂಗೆ ಹೋಗ್ತಾ ಇದ್ರಂತೆ ನೀವು, ನಿಮ್ಮ ಚಿಕ್ಕಮ್ಮನ ಮನೆಗೆ.
ಹೌದು ಹೌದು, ಹಾಂ, ಅದು ನನಗೆ ಟ್ರೈನಲ್ಲಿ ಹೋಗೋರು ನಾವು. ಸುಮಾರು 3ರಿಂದ 4 ಗಂಟೆ ತಗೋತಿತ್ತು ಧಾರವಾಡದಿಂದ ಬೆಳಗಾವಿಗೆ ಹೋಗ್ಬೇಕಾದ್ರೆ ಆವಾಗ ಟ್ರೈನು.
ಹ್ಞೂ
ಯಾಕಂದರೆ ಪ್ರತಿಯೊಂದು ಸ್ಟೇಷನ್ನು ಅಲ್ಲಿ ಧಾರವಾಡ ಬಿಟ್ಟರೆ ಕ್ಯಾರ್ಕೊಪ್ಪ ಅಂತಿರೋದು, ಕ್ಯಾರ್ಕೊಪ್ಪ ಆದಮೇಲೆ ನಾಗಲಾವಿ, ನಾಗರಬಾವಿ, ಲೋಂಡಾ, ಖಾನಾಪುರ್, ಬೆಳಗಾವಿ, ಈ ಪ್ರತಿಯೊಂದು ಸ್ಟೇಷನ್ ಒಳಗೆ ಒಂದು 10-15 ನಿಮಿಷ ನಿಲ್ಲೋದು ಟ್ರೈನು.
ಅಲ್ಲಿ ಲೋಂಡಾದೊಳಗೆ ಒಬ್ಬರು ಸಿಂಧಿಯವ್ರದ್ದು ಒಂದು ಹೋಟೆಲ್ ಇತ್ತು. ಅಲ್ಲಿ ಹೋಗಿ ನಾವು ಶೇವ್ ತೊಗೊಳ್ಳೋದು. ಶೇವು ಬೋಂಡ ಅದು ಎಷ್ಟು ರುಚಿ ಅಂತಂದರೆ ನಮ್ಮ ಮನೆಗೆ ದುಡ್ಡು ಕೊಡೋರು, ನೀ ಅಲ್ಲಿ ತೂ ಅಂತ. ನಾನು ನಮ್ಮಣ್ಣ ಇಬ್ಬರು ಸೇರಿ ಹೋಗೋರು. ಆ ಟ್ರೈನಲ್ಲಿ ಹೋಗೋದೇ ಒಂದು ದೊಡ್ಡ ಪುಳಕ ನಮಗೆ. ಆ ಕಾಡಿನಲ್ಲಿ ಹೋಗೋದು, ಅದು ಇಷ್ಟು ಸುಂದರವಾಗಿ ಕಾಡು ಕಾಣೋದು, ಕೆರೆಗಳು ಕಾಣೋದು. ಒಂದೊಂದು ಸರ್ತಿ ನನಗೆ ಇದು ಪ್ರಾಣಿಗಳನ್ನು ನೋಡಿದ ನೆನಪಿಲ್ಲ, ಬಟ್ ಇಷ್ಟು ಸುಂದರವಾದಂತಹ ಜರ್ನಿ ನನ್ನ ಇವತ್ತಿನವರೆಗೂ ನಾನು ಎಲ್ಲೂ ಮಾಡಿಲ್ಲ.
ಎಲ್ಲೋ ಆಗಲೇ ನಿಮ್ಮ ಮನಸ್ಸಿನೊಳಗಡೆ ಈ ನಾಡ ಅಂದ ಈ ಲೋಕ ಚಂದ ಇತ್ತು ಅಂತ ಕಾಣುತ್ತದು.
ಭಾಳ ಸುಂದರವಾದ ಸಂಸಾರ ಅದು. ಅದು ಬೆಳಗಾಂ ಬರ್ತಾ ಇದ್ದಂಗೆ ಯಾಕೆ ಬಂತು ಬೆಳಗಾಂ ಅಂತ ಅನ್ಸೋದು ನಮಗೆ. ಅದು ಹಾಗೇ ಹೋಗ್ಬೇಕು, ಟ್ರೈನ್ ಮುಂಚೆ ಹೋಗ್ಬೇಕು, ಹಾಗೆ ಹೋಗ್ಬೇಕು ಅಂತ ಅನ್ಸೋದು. ಸೊ ಈ ರೀತಿ ನಾನು ನಮ್ಮ ಟ್ರೈನೆಂದು ಇವತ್ತಿಗೂ ಕೂಡ ಒಂದು ಸರ್ತೆ ನಾನು ಬೇಕಂತ ಟ್ರೈನ್ ಏನಾಗಿದೆ ನೋಡೋಣ ಅಂತ ಸುಮಾರು ಒಂದು 7-8 ವರ್ಷದ ಹಿಂದೆ ಇರಬೇಕು, ಮತ್ತೆ ಟ್ರೈನಲ್ಲಿ ಕುತ್ಕೊಂಡು ಬೆಳಗಾವಿಗೆ ಹೋದೆ. ಆವಾಗ ಮತ್ತೆ ಉತ್ತರ ಕನ್ನಡ ಜಿಲ್ಲೆಗೆ ಹೋಗುವಂಥ ಪ್ರಸಂಗ ಬಂತು. ಉತ್ತರ ಕನ್ನಡ ಜಿಲ್ಲೆ ಅಂತ ನನಗೆ ಯಾವಾಗಾದರೂ ಇಷ್ಟ.
ನಿಮ್ಮ ತವ್ರ ಮನೆ, ನಿಮ್ಮ ತವ್ರ ಮನೆ.
ಹಾಂ, ತವ್ರ ಮನೆ. ನನ್ನ ಹೆಂಡತಿ ಅಂಕೋಲದವಳು.
ಓ
ಹೌದು, ಅಂಕೋಲದವಳೆ. ಈಗಿಲ್ಲ ನನ್ನ ಹೆಂಡತಿ, ಸುಮಾರು ಒಂದು 20-23 ವರ್ಷ ಆಯ್ತು ಅವಳು ತೀರ್ಕೊಂಡು.
ಓಕೆ. ಓ, ಮೇಡಮ್ ಹೆಸರು ಸರ್?
ಹಾಂ, ಮಾಲತಿ.
ಮೇಡಮ್ ಹೆಸರು?